ಅದೇ ಹಾಳಾದ ಗ್ರೇ ಏರಿಯಾ ಅದು ಅಂತ ಅಂದ್ಕೊಂಡು, ಅದೇನು ಗೊತ್ತಾ, ಪ್ರತಿ ಟಾಸ್ಕಲ್ಲಿ ಈ ಮಂಗಗಳು ಏನು ಮಾಡ್ತಾರೆ ಮನೆಯಲ್ಲಿರೋರು, ಪ್ರತಿ ಟಾಸ್ಕಲ್ಲಿ ನಾನು ಇದು ಪುಸ್ತಕದಲ್ಲಿ ಬರೆದಿದ್ಯಾ, ಹಿಂಗೆ ನೋಡಿದರೆ ಪುಸ್ತಕದಲ್ಲಿ ಬರೀಬೋದು, ಹಿಂಗೆ ನೋಡಿ ಆಟ ಆಡಬಾರ್ದು ಅನ್ನೋದು ಪುಸ್ತಕದಲ್ಲಿ ಬರೆದಿದ್ದೆ, ಹಿಂಗೆ ನೋಡಿ ಆಟ ಆಡಬಾರ್ದು ಅಂತ ಪುಸ್ತಕದಲ್ಲಿ ಬರೆದಿದ್ಯಾ, ಈ ಥರ ಪ್ರಶ್ನೆ ಮಾಡಿ ನಾವು ಏನೇನು ತಪ್ಪು ಮಾಡಿದ್ದೀವಿ ಅದಕ್ಕೊಂದು ಗ್ರೇ ಏರಿಯಾ ಅಂತ ಹೆಸರಿಟ್ಟು ಆಟ ಆಡ್ತಾ ಬಂದಿದ್ದಾರೆ. ಎಲ್ಲರೂ ಅಂತಲ್ಲ, ಒಂದಷ್ಟು ವಿಚಾರದಲ್ಲಿ ಆಗಿದೆ, ಅದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಆಗಿತ್ತು. ಈ ಸಣ್ಣ ಪುಟ್ಟ ವಿಚಾರಗಳನ್ನು ನೋಡ್ಕೊಂಡು ಬಂದಿದ್ದ ನಾನೇನು ಮಾಡಿದೆ, ಅತೀ ಒಂದು ದಡ್ಡತನದಿಂದ ಅದನ್ನೇ ಗ್ರೇ ಏರಿಯಾ ಅಂತ ದೊಡ್ಡ ತಪ್ಪು ಮಾಡಿದೆ. ಅದು ದೊಡ್ಡ ತಪ್ಪು. ಆ ಟೈಮಿಗೆ ಅಲ್ಲಿ ಎಲಿಮಿನೇಷನ್ ರದ್ದಾಗಿರೋದು, ನನ್ನ ವೀಡಿಯೋನ ನಾನು ನೋಡಿದ್ದು ತುಂಬ ಅಂದರೆ ತುಂಬ, ಅಯ್ಯೋ ಯಾಕೆ ಹಿಂಗೆ ಮಾಡಿದೆ, ಹೆಂಗೆ ಕಾಣಿಸ್ತಿದ್ದೀನಿ ನಾನು, ನೀ ಯಾಕೋ ನೀನು ಅದನ್ನು ಇದು ಅನ್ನೋ ಥರ. ನಾನು ಅಲ್ಲೂ ನೋಡಿ ಬೇಕಾದ್ರೆ ವೀಡಿಯೋ ಮಾಡಬೇಕಾದ್ರೆ ನಾನು ಅದು ಆ ಆಟವನ್ನು ಆಡಬೇಕಾದ್ರೆ ತಪ್ಪು ಮಾಡಿದ್ದೀನಿ ಅಂತ ಗೊತ್ತೇ ಇಲ್ಲದೆ ಆಟ ಆಡ್ತಾ ನೋಡಿಕೊಂಡು ಅದನ್ನೇ ನಾನು ಹೇಳಿದ್ದು. ಮಂಜು ಅವರು ತುಂಬ ಬುದ್ಧಿವಂತರು, ಬಂದು ಪನು ಚೆನ್ನಾಗಿ ಆಡಿದ್ಯಾ, ಕಾಣಿಸ್ತಿತ್ತಾ, ಕಾಣಿಸ್ಲಿಲ್ಲ ಅಂತ, ಇಲ್ಲ ಕಾಣಿಸ್ತಿತ್ತು, ಗ್ರೇ ಏರಿಯಾ ಅಂತ ನಾನು ಒಂದು ದೊಡ್ಡ. ಆಮೇಲೆ ಏನೆಲ್ಲ ಆಯಿತು ಅಂತ ನೀವೇ ನೋಡಿದ್ದೀರಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.